Hi friends, welcome back to our channel. ಇವತ್ತಿನ ರೆಸಿಪಿ ಅಂತೂ ತುಂಬಾ ಆರೋಗ್ಯಕರವಾಗಿರುವಂತಹ ರೆಸಿಪಿ. ಕಡಿಮೆ ಪದಾರ್ಥಗಳನ್ನು ಬಳಸಿ ಸುಲಭ ವಿಧಾನದಲ್ಲಿ ರಾಗಿ ಮಸಾಲೆ ದೋಸೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ನಮಗೆ ಒಂದು ತಿನ್ನೋರು ಎರಡು ತಿನ್ನಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಆರೋಗ್ಯಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಪಕ್ಕದಲ್ಲಿರೋಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ, ಈಗ ಮೇಯ್ನ್ ಮೆಜರ್ಮೆಂಟು 1 ಕಪ್ ರಾಗಿ ಹಿಟ್ಟು, ಅದರ ಅರ್ಧ ಭಾಗದಷ್ಟು ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವ್ದು ಬೇಕಾದರೂ ತೊಗೋಬೋದು. 2 ಟೀ ಸ್ಪೂನ್ ಆಗಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಇದನ್ನು ತಗೊಂಡಿದ್ದೀನಿ. ಇದು ಇಷ್ಟು ಮೆಜರ್ಮೆಂಟ್ ತೊಗೊಂಡಿದ್ದ ನಂತರ ಒಂದು ಅರ್ಧ ಸ್ಪೂನ್ ಆಗಷ್ಟು ಮೆಂತ್ಯ. ಈ ಪದಾರ್ಥಗಳನ್ನು ತಗೊಂಡು ನೋಡಿ, ಈಗ ಒಂದು ಬೌಲ್ಗೆ ಉದ್ದಿನಬೇಳೆ ಮತ್ತು ಅವಲಕ್ಕಿ ಹೇಳಿದ್ನಲ್ವ ನಾನು ಹಿಂದೆನೇ ಮೆಜರ್ಮೆಂಟು. ಕಾಲು ಭಾಗದಷ್ಟು ಕಡಲೆಬೇಳೆಯನ್ನು ತಗೊಳ್ಳಿ. 1 ಕಪ್ಪು ರಾಗಿ ಹಿಟ್ಟಿಗೆ ಕಾಲು ಭಾಗ ಕಡಲೆಬೇಳೆ, ಕಾಲು ಭಾಗದಷ್ಟು ಉದ್ದಿನಬೇಳೆ, ಒಂದು 2 ಟೀ ಸ್ಪೂನ್ ಆಗಷ್ಟು ಗಟ್ಟಿ ಅವಲಕ್ಕಿ, ಅರ್ಧ ಟೀ ಸ್ಪೂನ್ ಮೆಂತ್ಯ. ಇದಿಷ್ಟನ್ನು ತಗೊಂಡು 3-4 ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ತೊಳೆದ್ಕೊಂಡಿದ್ದ ನಂತರ ಕಡಲೆಬೇಳೆ ಎಲ್ಲ ಮುಳುಗೋ ಅಷ್ಟು ನೀರನ್ನು ಹಾಕಿಬಿಟ್ಟು ಒಂದೇ ಒಂದು ಅವರ್ ನೆನೆಸಿಟ್ಕೊಳ್ಳೋಣ, ಸಾಕು. ಸಂಜೆ ನಾವು 7 ಗಂಟೆಗೆ ರುಬ್ಬಬೇಕಾದ್ರೆ 6 ಗಂಟೆಯಲ್ಲಿ ನೆನೆಸಿಟ್ಕೊಂಡ್ರೆ ಸಾಕು. ನೋಡಿ, ಈಗ ಚೆನ್ನಾಗಿ ನೆಂದಿದೆ. ಆ ನೀರನ್ನೆಲ್ಲ ನಾವು ಶಿಫ್ಟ್ ಮಾಡಿಕೊಂಡು ನೋಡಿ, ಕಡಲೆಬೇಳೆ ಈ ರೀತಿ ಕಟ್ ಮಾಡಿದ್ರೆ ಉಗುರಲ್ಲಿ ಕಟ್ಟಾಗಬೇಕು, ಆ ರೀತಿ ಚೆನ್ನಾಗಿ ನೆಂದಿರಲಿ. ಸೊ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ತೊಗೊಂಡಿರೋ ಅಂತಹ ರಾಗಿ ಹಿಟ್ಟು ನೋಡಿ, 1 ಕಪ್ ರಾಗಿ ಹಿಟ್ಟು ನೀವು ಮಿಲ್ಲಲ್ಲಿ ಹಾಕ್ಸಿರೋದಾದರೂ ಓಕೆ, ಇಲ್ಲ ಅಂಗಡಿಲಾದರೂ ತಂದಿರೋದು ಓಕೆ. ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ನೋಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ರುಬ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಈಗ ಚಳಿಗಾಲ ಆಗಿರೋದ್ರಿಂದ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಟೈಟಾಗಿ ನಾವು ಮುಚ್ಚಳ ಹಾಕಿಟ್ಟರೆ ಇದು ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ. ಚೆನ್ನಾಗಿ ಒಂದು ಸಲ ಕೈಯಿಂದ ಮಿಕ್ಸ್ ಮಾಡಿ ಕೊಡೋಣ. ಮಿಕ್ಸ್ ಮಾಡಿ ಕೊಟ್ಟಿದ ನಂತರ ನೋಡಿ, ಈ ರೀತಿ ಟೈಟಾಗಿ ಮುಚ್ಚಳ ಹಾಕಿ ಒಂದು ಬೆಚ್ಚಗಿರೋ ಅಂತಹ ಜಾಗದಲ್ಲಿ ಇಟ್ಬಿಡೋಣ. ಉಪ್ಪನ್ನು ಸೇರಿಸೋ ಅವಶ್ಯಕತೆ ಇಲ್ಲ, ಬೆಳಗ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಬೆಳಗ್ಗೆ ನಾನು ಮಸಾಲೆ ದೋಸೆಗೆ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ 1 ಕಪ್ ಆಗೋಷ್ಟು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಟೀ ಸ್ಪೂನ್ ಆಗೋಷ್ಟು ಕಡಲೆಪಪ್ಪು, ಖಾರಕ್ಕೆ ಹಸಿಮೆಣಸಿನ್ಕಾಯಿ 4-5 ಹಸಿಮೆಣಸಿನ್ಕಾಯನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕಿದ ನಂತರ ಒಂದು 2-3 ಎಸಲಾಗಷ್ಟು ಬೆಳ್ಳುಳ್ಳಿ, ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣು. ಸೊ ಹಾಕಿದ್ನೋ ಇಲ್ಲೋ ಅನ್ನೋ ಥರ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕಿದ ನಂತರ ನೀರು ಎಷ್ಟು ಬೇಕೋ ಅಷ್ಟನ್ನು ನೋಡಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ ಚಟ್ನಿಯನ್ನು.
ಈಗ ನೋಡಿ, ಚಟ್ನಿನೂ ರುಬ್ಕೊಂಡಿದ್ದಾಯಿತು. ಮಸಾಲೆ ದೋಸೆಗೆ ಮೇಯ್ನು ಪಲ್ಯ ಚಟ್ನಿನೇ ನಮಗೆ ರುಚಿ. ಸೊ ಈಗ ಇದು ಚಟ್ನಿ ರೆಡಿ ಆಗಿದೆ. ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಆದ ನಂತರ ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಮುಂದಾಗೆ ಹಾಕ್ಕೊಳ್ಳಿ, ಆಲೂಗಡ್ಡೆ ಪಲ್ಯಕ್ಕೆ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಸಿಗುತ್ತಲ್ವ, ಆ ಟೇಸ್ಟ್ ಚೆನ್ನಾಗಿರುತ್ತೆ. ಆ ಕಡಲೆಬೇಳೆನೂ ಸಹ ಒಂದು ಸ್ವಲ್ಪ ಫ್ರೈ ಆಗಲಿ. ಹಾಗೆಯೇ ಕರಿಬೇವಿನ ಎಲೆಗಳನ್ನು ಒಂದು 4-5 ಎಲೆಗಳನ್ನು ಸೇರಿಸ್ಕೊಂಡು ಒಂದು ದಪ್ಪ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದ ನಂತರ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡಿದ ನಂತರ ಖಾರಕ್ಕೆ ಹಸಿಮೆಣಸಿಕಾಯಿ ಈ ರೀತಿ ಮಧ್ಯೆ ಸೀಳಿ ಹಾಕ್ಕೊಂಡಿದ್ದೀನಿ. ಸೊ ಖಾರಕ್ಕೆ ಹಸಿಮೆಣಸಿಕಾಯಿ ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಹಾಗೆಯೇ ನೋಡಿ, ಇದು ಆಲೂಗಡ್ಡೆಯನ್ನು ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ. ಸಿಪ್ಪೆಯನ್ನು ಸುಲಿದು ಸ್ಮ್ಯಾಶ್ ಮಾಡಿಟ್ಟಿರೋಂತಹ ಆಲೂಗಡ್ಡೆ ಒಂದು ಅರ್ಧ kg ಆಲೂಗಡ್ಡೆಯನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ಸಿಪ್ಪೆ ಸುಲಿದು ಈ ರೀತಿ ಸ್ಮ್ಯಾಶ್ ಮಾಡಿರೋಂತಹ ಆಲೂಗಡ್ಡೆಯನ್ನು ಆ ಈರುಳ್ಳಿ ಮಿಶ್ರಣ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಟ್ರೆ ಪಲ್ಯನೂ ಸಹ ರೆಡಿ ಆಯಿತು. ಈಗ ಚಟ್ನಿ ಪಲ್ಯ ಎರಡೂ ರೆಡಿಯಾಗಿದೆ. ದೋಸೆ ಹಾಕ್ಕೊಳ್ಳೋಣ. ನೋಡಿ, ಈಗ ಬೆಳಗ್ಗೆ ನಾನು ದೋಸೆ ಹಾಕಲಿಕ್ಕೆ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡಿದ್ರಲ್ವಾ? ಈಗ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಯಾವುದೇ ರೀತಿ ಸೋಡಾವನ್ನು ನಾನು ಹಾಕ್ಕೊಳ್ತಾ ಇಲ್ಲ. ಹಾಗೆಯೇ ನೋಡಿ, ಚಿರೋಟಿ ರವೆ ಒಂದು 2 ಟೀ ಸ್ಪೂನ್ ಚಿರೋಟಿ ರವೆಯನ್ನು ನಾವು ಡೈರೆಕ್ಟಾಗಿ ಹಾಗೆ ಸೇರಿಸ್ಕೊಂಡು ಈ ರೀತಿ ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಚಿರೋಟಿ ರವೆ ಹಾಕೋ ಕಾರಣ ದೋಸೆ ಗರಿಗರಿಯಾಗಿ ಬರುತ್ತೆ. ಚಿರೋಟಿ ರವೆ ಹಾಕಿದ ತಕ್ಷಣ ನಾವೇನು ಅದನ್ನು ರೆಸ್ಟ್ ಮಾಡಲು ಬಿಡೋದು ಬೇಡ, ಹಾಗೆಯೇ ಡೈರೆಕ್ಟಾಗಿ ಹಾಕ್ಕೊಳ್ಳೋಣ. ನಿಮಗೇನಾದರೂ ನೀರು ಕಮ್ಮಿ ಇತ್ತು ಅನಿಸಿದ್ರೆ ನೀರು ಹಾಕ್ಕೊಳ್ಳಿ. ನನಗೆ ಕರೆಕ್ಟ್ ಕಂಟೆಸ್ಟೆನ್ಸಿಯಲ್ಲಿ ಇದೆ ದೋಸೆ ಹಿಟ್ಟು, ಅದರಿಂದ ನಾನು ನೀರು ಹಾಕ್ಕೊಳ್ಳಿಲ್ಲ. ಗಂಟಿಲ್ಲದೆ ರೀತಿ ಈ ರೀತಿ ಕಲಸಿಟ್ಕೊಂಡು ಈಗ ದೋಸೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ದೋಸೆ ತವವನ್ನು ಇಟ್ಕೊಂಡು, ದೋಸೆ ತವ ಯಾವಾಗಲೂ ದೋಸೆ ಹಾಕಬೇಕಾದ್ರೆ ಹೈ ಫ್ಲೇಮಲ್ಲೇ ದೋಸೆ ತವವನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅನಂತರ ಸ್ವಲ್ಪ ನೀರನ್ನು ಹಾಕಿ ಒಂದು ಬಟ್ಟೆ ಇಲ್ಲ ಅಂದರೆ ಟಿಶ್ಯೂ ಪೇಪರಿಂದ ನಾವು ಕ್ಲೀನ್ ಮಾಡಿಕೊಂಡು ದೋಸೆಯನ್ನು ಹಾಕ್ಕೊಳ್ಳೋಣ. ಸೊ ಇಲ್ಲಿ ನಾನಿಲ್ಲಿ ಮೀಡಿಯಮ್ ಸೈಜಾಗೆ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ಮೀಡಿಯಮ್ಮಾಗಿ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಮಗೆ ಗರಿ ಗರಿಯಾಗಿ ಬೇಕಾದರೆ ಸ್ವಲ್ಪ ತೆಳ್ಳಗೆ ಹಾಕ್ಕೊಂಡು ಚೆನ್ನಾಗಿರುತ್ತೆ.
ಸೊ ದೋಸೆ ಹಾಕಿದ ನಂತರ ಸ್ಟೌವನ್ನು ಒಂದು ಮುಕ್ಕಾಲು ಉರಿಯಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ದೋಸೆಯನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಬೆಂದ ನಂತರ ಈಗ ಸ್ವಲ್ಪ ಎಣ್ಣೆ, ತುಪ್ಪ ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು. ದೋಸೆ, ಮಸಾಲೆ ದೋಸೆ ಅಂದರೆ ಸ್ವಲ್ಪ ತುಪ್ಪ ಮುಂದಾಗಿದ್ರೇ ಚೆನ್ನಾಗಿರೋದು. ತುಪ್ಪವನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕಿದ ನಂತರ ಒಂದು 2 ಸೆಕೆಂಡು ಸ್ಟೌವನ್ನು ಪೂರ್ತಿ ಸಿಮ್ಮಲ್ಲಿ ಇಟ್ಬಿಟ್ಟು ನಾವು ಬೇಯಿಸ್ಕೊಂಡ್ರೆ ದೋಸೆ ಗರಿ ಗರಿಯಾಗಿ ಬರುತ್ತೆ. ಸೊ ಯಾವಾಗಲೂ ದೋಸೆ ಹಾಕಬೇಕಾದ್ರೆ ನಮಗೆ ಗರಿ ಗರಿಯಾಗಿ ಬೇಕಂದರೆ ಒಂದು 2 ಸೆಕೆಂಡು ಸಿಮ್ಮಲ್ಲಿ ಇಟ್ಕೋಬೇಕು. ಹಾಗೆಯೇ ಚಟ್ನಿ ಪುಡಿಯನ್ನು ನಾನು ಹಾಕ್ಕೊಂಡಿದ್ದೀನಿ, ಕೆಂಪು ಚಟ್ನಿ ಮಾಡಲಿಲ್ಲ. ಚಟ್ನಿ ಪುಡಿಯನ್ನು ಹಾಕ್ಕೊಂಡು ನೋಡಿ ಬೇಯಿಸ್ಕೊಂಡ್ರೆ ಈ ರೀತಿ ಗರಿ ಗರಿಯಾಗಿರೋಂತಹ ಮಸಾಲೆ ದೋಸೆ ರೆಡಿಯಾಗುತ್ತೆ. ಮತ್ತು ನೆಕ್ಸ್ಟ್ ಇನ್ನೊಂದು ದೋಸೆ ಅದೇ ಪ್ರೋಸೆಸ್ಸಲ್ಲೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೇಕಾದರೆ ನೀವು ಸೆಟ್ ದೋಸೆನೂ ಹಾಕ್ಕೊಳ್ಬೋದು. ಮಸಾಲೆ ದೋಸೆ ಯಾವ ರೀತಿ ಹಾಕ್ತೀರಾ, ಸೇಮ್ ಸೆಟ್ ದೋಸೆಗೆ ಯಾವ ರೀತಿ ಹಾಕ್ಕೊತೀರೋ ಅದೇ ರೀತಿಯೇ ನೀವು ಮಾಡ್ಕೊಳ್ಬೋದು. ಸೆಟ್ ದೋಸೆನೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸಾಫ್ಟ್ ಆಗಬೇಕಂದ್ರೆ ಆ ರೀತಿ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಪ್ಪ ಹಾಕ್ಕೊಟ್ರೆ ತುಂಬ ಆರೋಗ್ಯಕರವಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಯಾವ ರೀತಿ ಇತ್ತು ಅಂತ. ಮತ್ತು ನಾನು ನೆಕ್ಸ್ಟ್ ವೀಡಿಯೋ ಹಾಕೋದಕ್ಕೆ ಒಂದು ಮೋಟಿವೇಶನ್ ಬರುತ್ತೆ ಫ್ರೆಂಡ್ಸ್. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಸೇಮ್ ಪ್ರೊಸೀಜರಲ್ಲೇ ಈ ದೋಸೆನೂ ಸಹ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಈಗ ದೋಸೆ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೀನಿ ಪಲ್ಯ ಚಟ್ನಿ ಜೊತೆ. ಸೊ ಸ್ವಲ್ಪ ತುಪ್ಪ ಮೇಲೆ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ತುಂಬಾ ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ ಫ್ರೆಂಡ್ಸ್. ನೀವು ಒಂದು ಸಾರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಪ್ರೋಸೆಸ್ಸಲ್ಲಿ ಮಾಡಿದ್ನೋ ಅದೇ ರೀತಿ ಮಾಡಿ ನೋಡಿ. ತುಂಬ ಚೆನ್ನಾಗಿ ದೋಸೆ ಬರುತ್ತೆ, ತುಂಬ ಹೆಲ್ದಿ ಆಗಿರುತ್ತೆ. ಯಾರೆಲ್ಲ ಮಕ್ಕಳು ಮುದ್ದೆ ತಿನ್ನಲ್ಲ ಅಂತ ಹಠ ಮಾಡ್ತಾರೋ ಅವ್ರಿಗೆ ಇದು ಸೂಪರಾಗಿರುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.